Welcome to Saturday vlog. ಬನ್ನಿ, ಇವತ್ತಿನ ದಿನ ಹೇಗೆ ಹೋಗುತ್ತೆ ಅಂತ ನೋಡೋಣ. ನಾನು ಬೆಳಗ್ಗೆ ಎದ್ದಾಗ ಆರು ನಲವತ್ತೇಳು ಆಗಿತ್ತು. ಬೆಳಗ್ಗೆ ಕಸ ಗುಡಿಸಿದ ನಂತರ ಆ್ಯಸ್ ಯೂಶ್ವಲಿ ನೆಲ ಒರೆಸೋಣ ಅಂತ ನೆಲ ಒರೆಸೋದಕ್ಕೆ ಅರ್ಶಿನ ಪುಡಿ, ಉಪ್ಪು ಹಾಕ್ತಾಯಿದ್ದೀನಿ. ಈಗ ಹಾಕಿ ನೆಲ ಒರೆಸೋದ್ರಿಂದ ನಿಮ್ಮ ಮನೆಯಲ್ಲಿ ಯಾವುದೇ ರೀತಿ ನೆಗೆಟಿವಿಟಿ ಹಾಗೆ ಬ್ಲ್ಯಾಕ್ ಮ್ಯಾಜಿಕ್ ಆಗಿದ್ದರೆ ಕ್ರಮೇಣವಾಗಿ ಕಡಿಮೆ ಆಗುತ್ತೆ. ಇದನ್ನು ನೀವು ಕೂಡ ಅಭ್ಯಾಸ ಮಾಡ್ಕೊಳ್ಳಿ. ನಾನು ಇದನ್ನು ಅಟ್ಲೀಸ್ಟ್ ವಾರದಲ್ಲಿ ಒಂದು ಸಲನಾದರೂ ಈ ರೀತಿ ನೆಲ ಒರೆಸ್ತೀನಿ. ಹಳ್ಳಿಯಲ್ಲಿ ಇದ್ದವರಂತೂ ನ್ಯಾಚುರಲ್ ಆಗಿ ನಿಮಗೆ ಆಕಳು ಗೋಮೂತ್ರ ಸಿಗುತ್ತೆ. ಇದನ್ನು ಹಾಕಿ ನೀವು ನೆಲ ಒರೆಸೋದ್ರಿಂದ ಬ್ಯಾಕ್ಟೀರಿಯಾಗಳು ಕ್ರಮೇಣವಾಗಿ ಕಡಿಮೆ ಆಗುತ್ತೆ. ಇನ್ನು ಸಿಟಿ ಕಡೆ ಇರೋರು ಇವಾಗ ಆನ್ಲೈನಲ್ಲಿ ಆಕಳು ಗೋಮೂತ್ರನೂ ಸಿಗುತ್ತೆ. ಸೊ ನೀವು ಅಲ್ಲಿಂದನೂ ಕೂಡ ಪರ್ಚೇಸ್ ಮಾಡ್ಬೋದು. ಸೊ ಇವಾಗ ಏನು ಆನ್ಲೈನಲ್ಲಿ ಎಲ್ಲ ರೀತಿಯೂ ಎಲ್ಲವೂ ಸಿಗುತ್ತೆ ಅಂತಲೇ ಹೇಳ್ಬೋದು. ಮಾಡೋದ್ರಿಂದ ಮನೆ ಆದಷ್ಟು ಪಾಸಿಟಿವಿಟಿಯಿಂದ ಕೂಡಿರುತ್ತೆ. ನಾನು ಅವರಿಬ್ಬರು ಎದ್ದೇಳೋಷ್ಟೊತ್ತಿಗೆ ಕಸ ಗುಡಿಸಿ ನೆಲ ಒರೆಸ್ಬಿಡ್ತೀನಿ. ಆಮೇಲೆ ಒರೆಸ್ಬಿಟ್ರೆ ಅದು ಕಸ ಒಡೆದ್ರು ಒಡೆದೇ ಹಾಗಿರಲ್ಲ, ನೆಲ ಒರೆಸಿದ್ರು ನೆಲ ಒರೆಸದೆ ಹಾಗೇ ಇರುತ್ತೆ. ಸೊ ಅದಕ್ಕೆ ಇನ್ನು ಬ್ರೇಕ್ಫಾಸ್ಟಿಗೆ ಬರೋದಾದರೆ ನಾವಿವತ್ತು ಪಡ್ಡು ಮಾಡಿದ್ವಿ. ಪಡ್ಡಿಗೆ ನಮ್ಮತ್ತೆ ಎಲ್ಲ ರೀತಿಯ ಕಾಳುಗಳನ್ನು ಸಹ ಸೇರಿಸಿರ್ತಾರೆ. ಅಂದರೆ ಕಡಲೆಕಾಳು, ಹೆಸರು ಕಾಳು, ಬಟಾಣಿ ಕಾಳು, ಅಲಸಂದಿ ಕಾಳು, ಕಡಲೆಬೇಳೆ ಎಲ್ಲ ರೀತಿಯೂ ಸೇರಿಸಿರ್ತಾರೆ ಮಕ್ಕಳಿಗೆ ಪ್ರೋಟೀನ್ ಸಿಗಲಿ ಅಂತ. ಇನ್ನು ನಮ್ಮ ಮನೇಲಿ ದೋಸೆ ಹಿಟ್ಟು ಅಥವಾ ಪಡ್ಡಿನ ಹಿಟ್ಟು ಅಥವಾ ಇಡ್ಲಿ, ಈ ಮೂರು ಹಿಟ್ಟಲ್ಲಿ ಒಂದಂತೂ ಯಾವಾಗಲೂ ಫ್ರಿಜ್ಜಲ್ಲಿ ರೆಡಿ ಇರುತ್ತೆ. ಯಾಕೆಂದರೆ ಮಕ್ಕಳು ತುಂಬ ಇಷ್ಟಪಡ್ತಾರೆ ದೋಸೆ, ಪಡ್ಡು, ಇಡ್ಲಿ ಅಂದರೆ. ಯೂಶ್ವಲಿ ಎಲ್ಲ ಮಕ್ಕಳು ಅಷ್ಟೇ ಈ ದೋಸೆ ಪಡ್ಡು ಅಂದರೆ ತುಂಬಾ ಇಷ್ಟಪಡ್ತಾರೆ. ಅದರಲ್ಲೂ ನನ್ನ ಮಗ ಅಂದರೂ ಇಡ್ಲಿ ಅಂದರೆ ತುಂಬಾ ಇಷ್ಟ. ಬೆಳಗ್ಗೆ ಕೊಟ್ಟರು ತಿಂತಾನೆ, ಮಧ್ಯಾಹ್ನ ಕೊಟ್ಟರು ತಿಂತಾನೆ, ಸಂಜೆ ಕೊಟ್ಟರು ತಿಂತಾನೆ. ಸೊ ಅವನಿಗೆ ಇಡ್ಲಿ ಅಂದರೆ ತುಂಬಾ ಇಷ್ಟ. ಸೊ ನಾವು ಈ ಥರ ಇಡ್ಲಿ ಹಿಟ್ಟನ್ನ ಫ್ರಿಜ್ಜಲ್ಲಿ ಇಡೋದ್ರಿಂದ ನೀವು ಕೇಳ್ಬೋದು ಅದು ಹುಳಿ ಬರಲ್ಲ, ಹಾಳಾಗಲ್ಲ ಅಂತ. ನಾವು ನಮಗೆ ಎಷ್ಟು ಬೇಕೋ ಅಷ್ಟು ಹಿಟ್ಟು ತೊಗೊಂಡು ಅದಕ್ಕಷ್ಟೇ ಉಪ್ಪು ಹಾಕಿ ಇನ್ಸ್ಟೆಂಟಾಗಿ ಮಾಡ್ತೀವಿ. ಇನ್ನು ಉಳಿದಿರೋ ಹಿಟ್ಟಿಗೆ ಹಾಗೆ ಇಟ್ಬಿಡ್ತೀವಿ. ಯೂಶ್ವಲಿ ಒನ್ ಡೇ ಟೂ ಡೇಗೆ ಆಗೋಷ್ಟು ಅಷ್ಟೇ ಹಿಟ್ಟು ಇಟ್ಕೊಳೋದು, ವಾರಗಟ್ಟಲೆಲ್ಲ ಆಗೋಷ್ಟು ಇಟ್ಕೊಳೋದಿಲ್ಲ. ವಾರಕ್ಕೊಂದು ಹಿಟ್ಟಂತೂ ಮಾಡ್ಕೊಂಡಿರ್ತೀವಿ ಅಷ್ಟೇ. ಯೂಶ್ವಲಿ ನಮ್ಮ ಮನೇಲಿ ರೈಸ್ ಐಟಮ್ ತಿನ್ನೋದು ಸಿಕ್ಕಾಪಟ್ಟೆ ಕಡಿಮೆ. ಅಂದರೆ ಬೆಳಗ್ಗೆ ಹೊತ್ತು ಲೈಟ್ ಫುಡ್ಡೇ ಇಷ್ಟಪಡ್ತಾರೆ. ಅಂದರೆ ಉಪ್ಮಾ ಆಗಿರ್ಬೋದು ಅಥವಾ ಅವಲಕ್ಕಿ ಆಗಿರ್ಬೋದು, ಮಂಡಕ್ಕಿ, ಈ ಥರ ಲೈಟ್ ಫುಡ್ನೇ ಇಷ್ಟಪಡ್ತಾರೆ. ರೈಸ್ ಐಟಮ್ಮು ಈ ಥರ ಹೆವಿ ಫುಡ್ನ ಅಷ್ಟೊಂದು ಇಷ್ಟಪಡೋದಿಲ್ಲ. ಯೂಶ್ವಲಿ ಯಾವಾಗಲೂ ಬ್ರೇಕ್ಫಾಸ್ಟ್ ಲೈಟಾಗಿ ಇರಬೇಕು. ಹಾಗೆ ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಿದ್ದೀರೋ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಆಲ್ರೆಡಿ ಫೈವ್ ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ ಆಗಿದ್ದೀರಾ, thank you so much. ಇದೇ ರೀತಿ ನನಗೆ ಸಪೋರ್ಟ್ ಮಾಡ್ತಾಯಿರಿ. ತುಂಬ ದಿನದಿಂದ ಕನ್ಸಿಸ್ಟೆನ್ಸ್ ಆಗಿರೋಕ್ಕಾಗ್ತಾಯಿಲ್ಲ ಈ ಲಾಸ್ಟ್ ಒಂದೂವರೆ ತಿಂಗಳಿಂದ. ನನ್ನ ಇಬ್ಬರು ಮಕ್ಕಳು ಸಣ್ಣವರಿರೋದ್ರಿಂದ ಅಷ್ಟೊಂದು ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡೋಕ್ಕಾಗಲಿಲ್ಲ. ಬಟ್ ಡೆಫಿನೆಟ್ಲಿ ಇನ್ನು ಮುಂದಿನ ದಿನಗಳಲ್ಲಿ ಜಾಸ್ತಿ ಕನ್ಸಿಸ್ಟೆನ್ಸಿಯಿಂದ ಇದ್ದು ವೀಡಿಯೋಸ್ ಮಾಡ್ತೀನಿ ಅಂತ ಹೇಳ್ತೀನಿ. ನಮ್ಮ ಮನೆಯವ್ರು ಅವನ್ನ ಸ್ನಾನ ಮಾಡಿ ಕಳಿಸಿದ್ರು. ನಾನು ಅವನಿಗೆ ಕ್ರೀಮು ಪೌಡ್ರು ಎಲ್ಲ ಹಚ್ಚಿ ರೆಡಿ ಮಾಡ್ತಾಯಿದ್ದೀನಿ. ಸೊ ಈಗ ತುಂಬ ಜನ ಕೇಳ್ತಿದ್ರಿ, ನೀವು ನಿಮ್ಮ ಮಕ್ಕಳಿಗೆ ಯಾವ ಬ್ರ್ಯಾಂಡ್ ಶಾಂಪೂ ಪ್ರಾಡಕ್ಟ್ನ ಯೂಸ್ ಮಾಡ್ತೀರಾ ಅಂತ.
ನಾನು Himalaya soap, Himalaya cream, Himalaya body lotion, Himalaya shampoo ಎಲ್ಲ ಅದನ್ನೇ ಯೂಸ್ ಮಾಡೋದು. ಇದು ಅಫೋರ್ಡಬಲ್ ಆಗು ಆಗಿದೆ, ಹಾಗೆ ನಿಮಗೆ ಈಸಿಯಾಗಿ ಎಲ್ಲ ಕಡೆಯೂ ಅವೈಲೇಬಲ್ ಆಗಿದೆ. ಸೆಬಾಮೆಡ್ ತುಂಬ ಚೆನ್ನಾಗಿ ಬರುತ್ತೆ, ಬಟ್ ಅದು ಸ್ವಲ್ಪ ಎಕ್ಸ್ಪೆನ್ಸಿವ್. ನಾನು ಇವರಿಬ್ಬರು ಹುಟ್ಟಿದಾಗಿಂದ ಇದನ್ನು ಯೂಸ್ ಮಾಡ್ತಾಯಿದ್ದೀನಿ, ಕರೆಂಟ್ಲಿನೂ ಕೂಡ ಇದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಡೈಪರ್ ಬಂದುಬಿಟ್ಟು ನಾನು ಅದನ್ನ ಯಾವಾಗಲೂ ಅಷ್ಟೊಂದು ಎಕ್ಸ್ಪೆನ್ಸಿವ್ ಆಗಿ ತೊಗೊಳಲ್ಲ. ಅವನು ಒಂದು ವರ್ಷದ ಒಳಗಿದ್ದಾಗ ಪ್ಯಾಂಪರ್ಸ್, ಆಮೇಲೆ ಮೊಮಿಕೋ ಪ್ಯಾಕ್ ಅನಿಸುತ್ತೆ, ಅದನ್ನು ಯೂಸ್ ಮಾಡ್ತಾಯಿದ್ದೆ. ಹಗ್ಗೀಸ್ ಯೂಸ್ ಮಾಡ್ತಾಯಿದ್ದೆ. ಇವಾಗ ಯಾವುದಾದ್ರೂ ಒಂದಂದರೆ ಯೂಶ್ವಲಿ ಅವನಿಗೆ ಅಷ್ಟೊಂದು ಡೈಪರ್ ಯೂಸ್ ಮಾಡಲ್ಲ, ರೇರ್ ಅವನಿಗೆ. ಅವಳಿಗಂತೂ ನಾನು ಯೂಸೇ ಮಾಡಲ್ಲ. ಸೊ ಇವನಿಗೆ ಬಂದುಬಿಟ್ಟೆ ಬಮ್ ಟಮ್ ಅನಿಸುತ್ತೆ, ನಾನು ಅದನ್ನು ಯೂಸ್ ಮಾಡ್ತಾಯಿದ್ದೀನಿ. ಡೈಪರ್ ಯಾವಾಗಲೂ ಹೊರಗಡೆ ಹೋಗಬೇಕಾದ್ರೆ ಅಷ್ಟೇ ಹಾಕೋದು, ಮನೇಲಿದ್ದಾಗೆಲ್ಲ ಡೈಪರ್ ಹಾಕಲ್ಲ. ಇನ್ನು ಪಡ್ಡು ಮಾಡಿದ್ವಲ್ಲ, ಅವನಿಗೆ ಹಾಕ್ಕೊಟ್ಟೆ ಚಟ್ನಿ ಪಡ್ಡು, ನೀನೇ ತಿನ್ನು ಅಂತ. ಆದಷ್ಟು ಮಕ್ಕಳಿಗೆ ಸೆಲ್ಫ್ ಫೀಡಿಂಗ್ ಮಾಡಿ, ಅವರಷ್ಟಿಗೆ ಅವರೇ ತಿನ್ನೋದ್ರಿಂದ ಅವರಿಗೂ ಕೂಡ ಸ್ಯಾಟಿಸ್ಫೈಡ್ ಆಗುತ್ತೆ ಸ್ವಲ್ಪ ತಿಂದರು. ಆಮೇಲೆ ನೆಕ್ಸ್ಟು ಫ್ಯೂಚರಲ್ಲಿ ಸ್ಕೂಲಿಗೆ ಹೋಗೋದ್ರಿಂದ ಅವರಿಗೂ ಕೂಡ ಹೆಲ್ಪ್ ಆಗುತ್ತೆ. ನಾವು ಅದನ್ನೆಲ್ಲ ಈಗಿಂದನೇ ಅಭ್ಯಾಸ ಮಾಡಬೇಕು. ಇನ್ನು ನನ್ನ ಮಗಳಂತೂ ಸ್ಕೂಲಿಗೆ ಹೋಗಲ್ಲ ಅಂತ ಹಠ ಮಾಡ್ತಾಯಿದ್ಲು. ಸೊ ಅವಳು ಫಸ್ಟ್ನೇ ಮಗಳಾಗಿರೋದ್ರಿಂದ ತುಂಬಾ ಮುದ್ದು ಮಾಡ್ತೀವಿ. ಅಂದರೆ ಕಂಪ್ಯಾರಿಟಿವ್ಲಿ ಅವನಿಗಿಂತನೂ ಜಾಸ್ತಿ ಪ್ಯಾಂಪರ್ ಅವಳಿಗೆ ಮಾಡ್ತೀವಿ. ಆದರೆ ಅವಳು ಮಾತ್ರ ತುಂಬಾ ಹಠ ಮಾಡ್ತಾಳೆ, ನನಗೆ ಅದೇ ಬೇಕು ಇದೇ ಬೇಕು ಅಂತ. ಬಟ್ ಇವನು ಆ ಥರ ಹಠ ಮಾಡಲ್ಲ. ಅವನಿಗೆ ಏನು ಕೊಡಿಸ್ತೀವೋ ಅದನ್ನು ತೊಗೊಳ್ತಾನೆ, ತಿಂತಾನೆ, ಆಟ ಆಡ್ತಾನೆ. ಅವನಾಯಿತು ಅವ್ನ ಪಾಡಾಯಿತು ಆ ಥರ. ಅವನಿಗೆ ಹೊಸ ಸೈಕಲ್ ತಂದಿದ್ವಿ, ಅದ್ರ ಮೇಲೆ ಆಟ ಆಡ್ತಾ ಇದ್ದಾನೆ. ಆ ಕಡೆ ಒಂದು ಕೈಯಲ್ಲಿ ಪಡ್ಡು ಇಟ್ಕೊಂಡು. ನನ್ನ ಮಗನ ಬಗ್ಗೆ ಏನು ಹೇಳಲಿ, ಅವನಂತೂ ಸ್ವಲ್ಪ ನಮ್ಮ ಮನೇಲಿ ತುಂಬ ಸೈಲೆಂಟು. ಯೂಶ್ವಲಿ ಗಂಡು ಮಕ್ಕಳು ಜಾಸ್ತಿ ವೈಲೆಂಟ್ ಅಂತಾರೆ, ನಮ್ಮ ಮನೆಗೆ ಆಪೋಸಿಟ್ ಅವಳು ಸ್ವಲ್ಪ ವೈಲೆಂಟು, ಒಂದು ಸ್ವಲ್ಪ ಸೈಲೆಂಟು. ಸೊ ಅವ್ರು ಅವಳನ್ನು ಸ್ಕೂಲಿಗೆ ಬಿಟ್ಟು ಬರೋಕ್ಕೆ ಅವನು ಸಹ ಡೈಲಿ ಹೋಗ್ತಾನೆ. ನೋಡಿರಿ ಅವಳು ಯಾವ ರೀತಿ ಹಿಂದ್ಗಡೆ ಕೂತ್ಕೊಂಡಿದ್ದಾಳೆ, ನನಗೂ ಸಹ ಬಾಯ್ ಮಾಡ್ತಾಯಿದ್ದಾಳೆ. ಅವಳು ಕಳಿಸಿದ ಮೇಲೆ ನಾನು ತಿಂಡಿ ಮಾಡ್ತಾಯಿದ್ದೀನಿ. ಸೊ ಅವಳು ಹೋಗೋಕ್ಕಿಂತ ಮುಂಚೆ ನನಗೆ ತಿಂಡಿ ಮಾಡೋಕೆ ಅಷ್ಟೊಂದು ಟೈಮ್ ಸಿಗಲ್ಲ. ಸೊ ಅವಳು ಹೋದ್ಮೇಲೆ ನಾನು ಆರಾಮಾಗಿ ಕೂತ್ಕೊಂಡು ತಿಂಡಿ ತಿಂದು ಟೀ ಕುಡಿದು ಆಮೇಲೆ ನೆಕ್ಸ್ಟ್ ಮಧ್ಯಾಹ್ನ ಲಂಚಿಗೆ ಏನು ಪ್ರಿಪೇರ್ ಮಾಡಬೇಕು ಅಂತ ನಮ್ಮ ಅತ್ತೆ ಕೇಳಿ ಮಾಡ್ತೀನಿ. ಇಲ್ಲ ಕೆಲವೊಂದು ಸಲ ನಾನೇ ಓನಾಗಿ ಮಾಡ್ತೀನಿ. ತಿಂಡಿ ತಿಂತ ಆದ ತಕ್ಷಣವೇ ನಾವು ನೆಕ್ಸ್ಟ್ ಮಧ್ಯಾಹ್ನಕ್ಕೆ ಏನು ಬೇಕು ಅಂತ ಪ್ರಿಪೇರ್ ಮಾಡ್ಕೊಳೋದ್ರಿಂದ ಹತ್ತು ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ಎಲ್ಲ ಕೆಲಸನೂ ಆಗಿಬಿಡುತ್ತೆ. ನಮಗೂ ಅಂತ ಸ್ವಲ್ಪ ಟೈಮ್ ಸಿಗುತ್ತೆ ಸೊ ರೆಸ್ಟ್ ಮಾಡೋದಕ್ಕೆ. ಸೊ ನಾನಿಲ್ಲಿ ರೊಟ್ಟಿ ಮಾಡ್ತಾಯಿದ್ದೀನಿ. ನಮ್ಮ ಅತ್ತೆ ಹೊರಗಡೆ ನಾನು ಹಂಚಿಟ್ಟಿದ್ದೀನಿ, ಬೇಯಿಸ್ಕೊತೀನಿ ಒಲೆ ಮೇಲೆ, ನೀನು ಉದ್ದುದ್ದಿ ಕೊಡು ಅಂತ ಅಂದರು. ಸೊ ಅದಕ್ಕೆ ಉದ್ದುದ್ದಿ ನಾನಿಲ್ಲಿ ಚಿಬ್ಳದ ಮೇಲೆ ಹಾಕ್ತಾಯಿದ್ದೀನಿ. ಒಂದ್ರ ಮೇಲೆ ಒಂದು ಅಂಟೋದಿಲ್ಲ ಚಿಬ್ಳದ ಮೇಲೆ ಹಾಕೋದ್ರಿಂದ. ಸೊ ನಾವು ಯೂಶ್ವಲಿ ವಾರದಲ್ಲಿ ಒಂದು ಮೂರು ನಾಲ್ಕು ದಿನ ಹಿಂದ್ಗಡೆ ಒಲೆಯಲ್ಲಿ ನೀರು ಕಾಸಿರ್ತೀವಿ ಸ್ನಾನ ಮಾಡೋದಕ್ಕೆ ಅಂತ. ಎಲ್ಲರದು ಸ್ನಾನ ಆದಮೇಲೆ ಅಲ್ಲೇ ಒಲೆ ಮೇಲೆ ಬೇಯಿಸ್ಕೊಂಡು ಬಿಡ್ತೀವಿ ರೊಟ್ಟಿನ. ನೀವು ಒಲೆಯಲ್ಲಿ ಮಾಡೋದ್ರಿಂದ ಯಾವುದೇ ರೀತಿ ಅಡುಗೆ ಆಗಲಿ ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ ಕಂಪ್ಯಾರಿಟಿವ್ಲಿ ಗ್ಯಾಸಲ್ಲಿ ಮಾಡೋದಕ್ಕಿಂತ.
ನಾವೇನು ಗ್ಯಾಸ್ ಉಳಿಸ್ಬೇಕು ಅಂತ ಒಲೆ ಹಚ್ಚಲ್ಲ, ಹಂಗೆ ನೀರು ಕಾಯ್ಸೋಕ್ಕೆ ಅಂತ ಒಲೆ ಹಚ್ಚಿರ್ತೀವಲ್ಲ, ಅದರಲ್ಲೇ ರೊಟ್ಟಿ ಮಾಡ್ಕೊತೀವಿ. ಇನ್ನು ಕೆಲವೊಂದು ಸಲ ಗ್ಯಾಸ್ ಮೇಲೆ ನಾವು ರೊಟ್ಟಿ ಬೇಯಿಸ್ಕೊತೀವಿ. ನಾನೆಲ್ಲ ಉದ್ದಿದ್ದು ಕೊಟ್ಟದಾಗೆ ರೊಟ್ಟಿನೆಲ್ಲ ನಮ್ಮ ಅತ್ತೆ ಬೇಯಿಸ್ತಾಯಿದ್ರು. ಇಲ್ಲಿ ಬೇಯಿಸೋದ್ರಿಂದ ರೊಟ್ಟಿ ಬೇಗನೆ ಬೇಯುತ್ತೆ ಅಂತಲೇ ಹೇಳ್ಬೋದು ಕಂಪ್ಯಾರಿಟಿವ್ಲಿ ಗ್ಯಾಸ್ ಮೇಲೆ. ಇಲ್ಲಿ ನಾಲ್ಕು ಕಡೆಯೂ ಬೆಂಕಿ ಇರುತ್ತಲ್ಲ, ಸೊ ಬೇಗನೆ ಬೆಂದ್ಬಿಡುತ್ತೆ. ರೊಟ್ಟಿಗೆ ನಾವಿಲ್ಲಿ ಹಾಗಲಕಾಯಿ ಪಲ್ಯ ಮಾಡಿದ್ವಿ. ಸೊ ಸೋ ಯಮ್ಮಿ ಅಂತಲೇ ಹೇಳ್ಬೋದು. ನಾವು ಮಕ್ಳಿಗೆ ಎಷ್ಟೇ ಆಟ ಸಾಮಾನು ತಂದು ಕೊಟ್ಟರು ಅವ್ರು ಮಾತ್ರ ಹೊರಗಡೆ ಇರೋ ಅಂಥ ಸಾಮಾನು ತಗೊಂಡು ಆಟ ಆಡೋದು ಮಾತ್ರ ಬಿಡಲ್ಲ ಅನಿಸುತ್ತೆ. ನೋಡಿ, ಇಲ್ಲಿ ಥರ್ಮಾಕೋಲ್ ತಗೊಂಡು ಆಟ ಆಡ್ತಿದ್ದಾನೆ. ಇದನ್ನು ಕೊಡಲಿಲ್ಲ ಅಂದರೆ ಇಡ್ಲಿ ಪಾತ್ರೆ, ಪಡ್ಡಿನ ಹಂಚು, ದೋಸೆ ಹಂಚು ತೊಗೊಂಡು ಆಟ ಆಡ್ತಾನೆ. ಸೊ ಅವ್ನಿಗೆ ಹೆಂಗೆ ಇಷ್ಟ ಬರುತ್ತೋ ಆಟ ಆಡೋಕೆ ಬಿಟ್ಬಿಡ್ತೀನಿ. ಆಮೇಲೆ ನಾನು, ನಮ್ಮಣ್ಣ, ನಮ್ಮಕ್ಕ ಎಲ್ಲರೂ ಸ್ವಲ್ಪ ದಾವಣಗೆರೆಗೆ ಹೋಗ್ತಾ ಇದ್ವಿ, ಸ್ವಲ್ಪ ಶಾಪಿಂಗ್ ಮಾಡೋದಿತ್ತು. ನೋಡಿ, ನಮ್ಮ ಮಕ್ಕಳ ಸೈನ್ಯ ಯಾವ ರೀತಿ ಫುಲ್ ಆ್ಯಕ್ಟಿವ್ ಆಗಿದ್ದಾರೆ ಅಂತ. ನಾವು ಮಕ್ಕಳ ಜೊತೆ ಮಕ್ಕಳಾಗಿರೋದೇ ಚಂದ ಅನಿಸ್ಬಿಡುತ್ತೆ ಒಂದೊಂದ್ಸಲಿ. ನನ್ನ ಮಗಳಂತೂ ಮುಖ ಹ್ಮ್ ಅಂತ ಮಾಡ್ಕೊಂಡು ಕೂತಿದ್ದಾಳೆ ಸ್ವಲ್ಪ ಬೈದಿದ್ದಕ್ಕೆ. ಅವಳು ಹಾಗೆ ಸ್ವಲ್ಪ ಇನ್ನು ಹೊಟ್ಟೆಗೆ ಫಸ್ಟ್ ಏನಾದರೂ ಹಾಕೋಣ ಅಂತ ಸ್ಪೀಡ್ ಫುಡ್ ಕಾರ್ನರಿಗೆ ಬಂದ್ವಿ. ಇದು ಬಿ ಐ ಟಿ ರೋಡಲ್ಲಿದೆ. ನಾವಿಲ್ಲಿ ಇವತ್ತು ಆರ್ಡ್ರ್ ಮಾಡಿದ್ದು ಬಂದುಬಿಟ್ಟು gobi manchuri, fried rice, gobi noodles ಹಾಗೆ ಮಶ್ರೂಮ್ ಮಂಚೂರಿ. ಟೇಸ್ಟ್ ಮಾತ್ರ ನೆಕ್ಸ್ಟ್ ಲೆವೆಲ್ ಅಂತಲೂ ಹೇಳ್ಬೋದು. ಇನ್ನು ಕೆಲವೊಬ್ಬರು ಯಾವುದೇ ಹೋಟ್ಲಿಗೆ ಹೋಗಲಿ ಆ್ಯಂಬಿಯನ್ಸು, ಅಲ್ಲಿನ ಮೆನ್ಯೂ ಸ್ಟ್ಯಾಂಡರ್ಡ್ ಎಲ್ಲ ನೋಡ್ತಾರೆ. ಬಟ್ ನಾವು ಹಾಗಲ್ಲ, ಟೇಸ್ಟ್ ಎಲ್ಲಿ ಚೆನ್ನಾಗಿರುತ್ತೋ ಅಲ್ಲಿ ಹೋಗ್ತೀವಿ. ನಮಗೆ ಟೇಸ್ಟ್ ಮೇನ್, ಕೈಗಾಡಿ ಆದರೂ ಪರವಾಗಿಲ್ಲ, ಟೇಸ್ಟ್ ಚೆನ್ನಾಗಿರಬೇಕು. ಯೂಶ್ವಲಿ ದೊಡ್ಡ ದೊಡ್ಡ ಹೋಟ್ಲಲ್ಲಿ ಅಷ್ಟೊಂದು ಟೇಸ್ಟ್ ಚೆನ್ನಾಗಿರಲ್ಲ. ಅಲ್ಲೆಲ್ಲ ಮುಗಿಸ್ಕೊಂಡು ಬಂದಾದ ನಂತರ ನಾವು B S Channabasappa A V K college ಹತ್ರ ಬಂದ್ವಿ, ಸ್ವಲ್ಪ ಡ್ರೆಸ್ ಪರ್ಚೇಸ್ ಮಾಡಬೇಕಾಗಿತ್ತು ಅಂತ. ನನಗೆ ಯಾವುದೂ ಅಷ್ಟು ಇಷ್ಟ ಆಗಲಿಲ್ಲ. ನಮ್ಮಕ್ಕ ಎರಡು ಡ್ರೆಸ್ ಪರ್ಚೇಸ್ ಮಾಡಿದ್ದು. ನಾನು ಮಾರುತಿ ಫ್ಯಾಷನಿಗೆ ಬಂದು ನಾನು ಅಲ್ಲಿ ಎರಡು ಡ್ರೆಸ್ನ ತೊಗೊಂಡೆ. ಇದು ಕಾಯಿಪೇಟೆಯಲ್ಲಿದ್ದು, ಇದು ಆ್ಯಕ್ಚುಲಿ ಹೋಲ್ಸೇಲ್ ಅಂಗಡಿ. ಇಲ್ಲಿ ತುಂಬ ಅಫೋರ್ಡಬಲ್ ಆಗಿ ಸಿಗುತ್ತೆ. ಸೊ ನೀವು ಯಾರೆಲ್ಲ ಪರ್ಚೇಸ್ ಮಾಡಬೇಕು ಅಂತಿದ್ದೀರಾ, ಸೊ ಪ್ಲೀಸ್ ಪರ್ಚೇಸ್ ಮಾಡಿ. ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thanks for.